ನಮ್ಮೂರಿಂದ ನನಗೊಂದು ಬೆಟ್ಟ ಕಾಣಿಸ್ತು, ಅದೇ ಮಂದಾರಗಿರಿ ಬೆಟ್ಟ. ಬೆಟ್ಟಕ್ಕೆ ಹೋಗೋ ದಾರಿಯಲ್ಲಿ ಗುರುಮಂದಿರ ಸಿಕ್ತು, ಆಮೇಲೆ ಬೆಟ್ಟನೂ ಸಿಕ್ತು. ಬೆಟ್ಟದಿಂದ ನಮ್ಮೂರ್ ಕೆರೆ ಕಾಣಿಸ್ತು, ಬೋನಸ್ ಆಗಿ ವಾಟರ್ ಫಾಲ್ಸ್ ಕಾಣಿಸ್ತು, ನಮ್ಮ ಕರ್ಮಕ್ಕೆ ಇದು ಕಾಣಿಸ್ತು. ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ.
ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಗೈಸ್. ಇವತ್ತು ನಿಮ್ಗಾಗ್ಲೇ ಗೊತ್ತಾಗಿರುತ್ತೆ, ಟೈಟಲ್ಲು ತಮ್ನೇಲ್ ನೋಡಿ ಇವತ್ತಿನ ವಿಡಿಯೋದಲ್ಲಿ ಏನಿರುತ್ತೆ ಅಂತ ನಿಮ್ಗಾಗ್ಲೇ ಗೊತ್ತಾಗಿರುತ್ತೆ. ಏನು ಅಂದ್ರೆ, ಒಂದು ಹದಿನೈದು ದಿನ ಇಪ್ಪತ್ತು ದಿನ ಮುಂಚೆ ನಾನು ನಮ್ಮೂರ್ಗೆ ಹೋಗಿದ್ದೆ. ನಮ್ಮೂರಿಂದ ಒಂದು ಬೆಟ್ಟ ಕಾಣಿಸ್ತು ನನಗೆ. ಆದ್ರೆ ಆ ಬೆಟ್ಟ ಫುಲ್ ಫೇಮಸ್ಸು. ಆದ್ರೆ ನಾನು ಇಂಥವ್ರಿಗೂ ಒಂದು ಸರಿನೂ ಹೋಗಿಲ್ಲ. ಅವತ್ತು ಅವತ್ತಿಂದ ಒಂದು ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಬನ್ನಿ.
ಇವತ್ತು ನಮ್ಮೂರಲ್ಲಿದ್ದೀನಿ. ನಮ್ಮೂರಿಂದ ನಿಮಗೆ ಏನೋ ತೋರಿಸ್ತೀನಿ ಬನ್ನಿ ಸೆಕೆಂಡ್. ಇಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ ಮಂದಾರಗಿರಿ ಬೆಟ್ಟ? ಇದು ನಮ್ಮೂರ ಕೆರೆ. ಈ ಕೆರೆ ದಾಟಿದ್ರೆ ಅಲ್ಲಿ ಮಂದಾರಗಿರಿ ಬೆಟ್ಟ ಇದೆ. ಇಲ್ಲಿವರೆಗೂ ನಾನೇ ಒಂದ್ಸರಿ ಹೋಗಿಲ್ಲ, ಅಲ್ಲಿಗೊಂದ್ಸರಿ ಹೋಗ್ಬೇಕು, ಹೋಗೋಣ.
ಅವತ್ತು ನನ್ಗೆ ಅಷ್ಟು ಹತ್ತಿರದಿಂದ ಕಾಣಿಸಿದ ಬೆಟ್ಟಕ್ಕೆ ನಾನು ನಮ್ಮೂರಿಂದ ಒಂದ್ಸರಿನೂ ಹೋಗಿಲ್ಲ. ಅದಕ್ಕೆ ಇವತ್ತು ಹೋಗೋಣ ಅಂತ ಹೊರಟಿದ್ದೀನಿ. ಈಗ ಟೈಮ್ ಬಂದು ಹನ್ನೊಂದು ಗಂಟೆ. ಟಿಫನ್ ಮಾಡ್ಬಿಟ್ಟು, ಇನ್ನು ಟಿಫನ್ ಮಾಡಿಲ್ಲ, ಅದಕ್ಕೆ ಇವಾಗ ಟಿಫನ್ ಮಾಡ್ಬಿಟ್ಟು ಸೀದಾ ಬೆಟ್ಟಕ್ಕೆ ಹೋಗೋಣ. ಟಿಫನ್ ಬಂದ್ಬಿಟ್ಟು ಕರ್ನಾಟಕ ಸ್ಪೆಷಲ್ ಮುದ್ದೆ, ಬಸ್ಸಾರು, ಬೀನ್ಸ್ ಪಲ್ಯ, ರಾಗಿ.
ಮುದ್ದೆಯಲ್ಲಿದೆ ನಮ್ಮ ತಾಕತ್ತು.
ಯಾವ್ದ್ರಾಗೆ ಡಿಯೋ ಗಾಡಿಯಲ್ಲಿ ಹೋಗ್ತಾ ಇದೀವಿ. ಈಗ ಓಡ್ತಾ ಇದೀವಿ ನಾನು ಮತ್ತೆ ನನ್ನ ತಮ್ಮ. ನಾನೇ ಓಡಿಸ್ತೀನಿ ಗಾಡಿನ. ಗೈಸ್ ಈಗ ಬಂದಿದ್ದೀವಿ ನೋಡ್ರಿ, ಇಲ್ಲಿ ಇದೇ ಎಂಟ್ರೆನ್ಸ್. ಇದು ಹೈವೇ, ತುಮಕೂರು ಮತ್ತೆ ಬೆಂಗಳೂರು ಹೈವೇ. ಅಲ್ಲಿಂದ ಹಿಂಗೆ ರೈಟ್ ಸೈಡ್ ಬಂದು ಆರ್ಚ್ ಇದೆ ನೋಡ್ರಿ ಇಲ್ಲಿ. ಸಾವಿರದ ಎಂಟು ಶ್ರೀ ಚಂದ್ರಪ್ರಭಾ ತೀರ್ಥಾಂಕರ ಸಿದ್ಧಕ್ಷೇತ್ರ ಶ್ರೀ ಕ್ಷೇತ್ರ ಮಂದಾರಗಿರಿ ಪಂಡಿತ್ನಹಳ್ಳಿ. ಈ ಆರ್ಚ್ ಹತ್ರ ನಿಂತಿದ್ದೀವಿ. ಇಲ್ಲಿ ಇನ್ನೊಬ್ಬ ನಮ್ಮ ಕಸಿನ್ ಬ್ರದರ್ ಒಬ್ಬ ಬರ್ತಾವನೆ, ನಾನು ವೆಯ್ಟ್ ಮಾಡ್ತಾ ಇದೀವಿ. ಈಗ ನಾನು ಇಲ್ಲೇ ನಿಂತಿದ್ದೀನಿ, ಯಾಕಂದ್ರೆ ಅವ್ನು ನನ್ನ ತಮ್ಮ, ಅಂದ್ರೆ ನಮ್ಮ ಕಸಿನ್ ಬ್ರದರ್ ಈ ಸೈಡ್ ಇಂದಾನೆ ಬರ್ತಾನೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅಲ್ಲಾಂದ್ರೆ ಹೊರಟೋಗ್ಬಿಡ್ತಾನೆ ಸೀದಾ. ಬಂದ್ಮೇಲೆ ನೋಡ್ರಿ ಈ ಬೆಟ್ಟ ಹತ್ತಾನ. ಗೈಸ್ ಬಂದ ಗೈಸ್, ಈಗ ಹೊರಡೋಣ. ಹೊರಟ್ವಿ ನಾವು. ಆ ಗಾಡಿ ಬರತ್ತಾ ಎತ್ಕೊಂಡ ನನ್ನ ತಮ್ಮ ಎತ್ಕೊಂಡ, ನಾನಿವಾಗ ಈ ತಮ್ಮನ ಜೊತೆ ಹೊರಟಿದ್ದೀನಿ. ಎಂಟ್ರಿ ಎಂಟ್ರಿ ಕೊಟ್ವಿ, ಒಳಗೆ ಹೋಗೋಣ ಬನ್ನಿ. ಗೈಸ್ ಇವಾಗ ಬಂದಿದ್ದೀವಿ. ಇಲ್ಲಿ ನೋಡಿ ಗಾಡೀಲಿ ಪಾರ್ಕ್ ಮಾಡಿದ್ದೀವಿ. ಅಲ್ಲಿದೆ ಮಂದಾರಗಿರಿ ಬೆಟ್ಟ, ಅಲ್ಲಿದೆ. ಇಲ್ಲಿ ನವಿಲ್ಗರಿದು ಇದೆಯಲ್ಲ, ಅದು ಈ ಸೈಡ್ ಇಲ್ಲಿ ಇದೆ ನೋಡಿ. ಈಗ ಅಲ್ಲಿ ಒಳಗಡೆ ಹೋಗೋಣ ಆ ಕಡೆಯಿಂದ. ಅಲ್ಲಾದ್ಮೇಲೆ ಮತ್ತೆ ಬೆಟ್ಟ ಹತ್ತಾನ. ಏನೋ ಬರ್ದಿದ್ದಾನೆ ನೋಡಿ, ಮಂದಾರಗಿರಿ ಬೆಟ್ಟಕ್ಕೆ ನಾನ್ನೂರ ಐವತ್ತು ಮೆಟ್ಲಿದೆ ಅಂತೆ. ಏಕಶಿಲಾ ಬೆಟ್ಟ, ಇದನ್ನು ಪಂಡಿತ್ನಹಳ್ಳಿ ಮತ್ತು basadi betta. ಕರೆಕ್ಟು, ಇದು ಹೆಸರು ಮೊದಲು basadi betta. ನಾವು ಅಪ್ಪನೂ ಹಂಗೆ ಅಂದಿದ್ದು, ಯಾಕಂದ್ರೆ ನಮ್ಮೂರ ಹತ್ರ ಇರೋದು, ಅದನ್ನ basadi betta ಅಂತಾನೆ ನಮ್ಮ ಅಪ್ಪ ಅಂದಿದ್ದು. ಆದ್ರೆ ಇವಾಗ ಮಂದಾರಗಿರಿ ಅಂತವ್ರೆ. ಫಸ್ಟ್ ಇಲ್ಲಿ ಇಲ್ಲಿ ಟಿಕೆಟ್ ಮಾಡಬೇಕು ಅನ್ಸುತ್ತೆ, ನೋಡೋಣ. ಒಳಗಡೆ ಚಪ್ಪಲಿ ಬಿಡಲ್ಲ. ನಮ್ ನಮ್ಗೆ ಒಂದು ಬ್ಯಾಗ್ ಹಾಕಿ ಕೊಟ್ಕೊಡ್ತೀರಾ?
ಒಳಗಡೆ.
ಹಾಂ.
ಕ್ಯಾಮ್ರಾಗ ಅಲೋ ಇಲ್ಲ ತಾನೇ ಒಳಗಡೆ?
ಸರಿ, ಹಾ
ಕ್ಯಾಮ್ರಾ ಬೇಕಾದ್ರೆ ಫೋನ್.
ಮಾಡ್ಬೋದು. ಟಿಕೆಟ್ ತಗೊಬೇಕಂಟಿ?
ಹ್ಮ್ ಟಿಕೆಟ್ ಮೂವತ್ತು ರೂಪಾಯಿ ಕೊಡೋಣ.
ಎಷ್ಟು? ಒಬ್ಬೊಬ್ರಿಗೆ ಹತ್ತತ್ತಾ? ಫೋನ್ಪೇ ಗೈಸ್, ಒಬ್ಬೊಬ್ರಿಗೆ ಹತ್ತತ್ತು ರೂಪಾಯಿ. ಫಸ್ಟ್ ಏನಂದ್ರು ಕ್ಯಾಮ್ರಾ ಇಲ್ಲ, ಅಲೋ ಇಲ್ಲ ಅಂದರು. ಆಮೇಲೆ ಹೇಳಿದ್ರು ಈ ಥರ ವ್ಲಾಗ್ ಎಲ್ಲ ಮಾಡ್ಬೋದು, ಆದರೆ ಅಂದರೆ ದೊಡ್ಡ ಕ್ಯಾಮ್ರಾ ಇರ್ತಾವಲ್ಲ ಆ ಥರ ಇಲ್ಲ ಅಲೋ. ಬೆಟ್ಟ ಹೆಂಗೆ ಕಾಣಿಸುತ್ತೆ. ಇದಾದ್ಮೇಲೆ ಅಲ್ಲಿಗೆ ಹೋಗೋಣ. ಅದಕ್ಕೂ ಮುಂಚೆ ಏನಿದೆ ನೋಡ್ಕೊಂಡು ಹೋಗ್ಬಿಡೋಣ ಬನ್ನಿ ಫಸ್ಟ್. ನಾನು ಮತ್ತೆ ಇವನು ಫಸ್ಟ್ ಟೈಮ್ ಬರ್ತಿರೋದು. ಇವನು ಮುಂಚೆನೆ ಬಂದಿದ್ದಾನೆ. ನೀನು ಬಂದಾಗ ಇತ್ತಾನ ಇದೆಲ್ಲ? ಹಾಂ, ಅವ್ನು ಬಂದಾಗೆಲ್ಲ ಇದು ಇತ್ತಂತೆ. ಇದೇನು ಬರುತ್ತಿದ್ದು ಗೊತ್ತಿಲ್ಲ.
ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ಇದು ಒಂದೇ ಇದ್ರಲ್ಲಿ ಕೆತ್ತಿರೋದು ಗೈಸ್. ಅವ್ರ ಹೆಸ್ರೇನಾ? ಇಲ್ಲಿ ಹಸು, ಹುಲಿ, ಹುಲಿ ಹುಲಿ ಹಾಲ್ನ ಹಸು ಕುಡಿ ಹಸು ಮರಿ ಕುಡಿತೈತೆ, ಹಸು ಹಾಲ್ನ ಹುಲಿ ಮರಿ ಕುಡಿತಾ ಇದೆ. ಚಿತ್ರ ವಿಚಿತ್ರ. ಲಾಕ್ ಹಾಕ್ಬಿಟ್ಟಿದ್ದಾರೆ ಗೈಸ್, ಇದು ಒಳಗಡೆ ಬಿಡಲ್ಲ ಅನ್ಸುತ್ತೆ ನೋಡಿ. ಇಲ್ಲಿಂದಾನೇ ನೋಡ್ಬೇಕು, ಇಲ್ಲೇ ನೋಡ್ಬಿಡ್ರಿ. ಆದ್ರೆ ಅವ್ರ ಹೆಸರು ಗೊತ್ತಾಗಿಲ್ವಲ್ಲ ನನಗೆ. ಎಲ್ಲಾದ್ರೂ ಎಲ್ಲಾದ್ರೂ ಹಾಕಿದ್ದಾರೆ ಹೆಸರು ಕರೆಕ್ಟ್ ಅಲ್ಲಿ ಹಾಕಿದ್ದಾರೆ, ಕಾಣಿಸ್ತಿಲ್ಲ. ಇದೆಲ್ಲ ಆದ್ಮೇಲೆ ಇಲ್ಲೇನೋ ಒಂದು ಬೋರ್ಡ್ ಇದೆ ನೋಡಿ, ಇಲ್ಲಿ ಜ್ವಾಲಾಮಾಲಿನಿ ಅಮ್ಮನವರ ದೇವಸ್ಥಾನಕ್ಕೆ ದಾರಿ. ಅಲ್ಲೊಂದು ಬೋರ್ಡ್ ಇದೆ ನೋಡಿ, ಚಿಕ್ಕದಾಗಿ ಹಾಕಿದ್ದಾರೆ, ಜ್ವಾಲಾಮಾಲಿನಿ ಮಂದಿರ. ಓಹ್, ಇಲ್ಲಿದೆ ನೋಡಿ, ಇದೆ ಇಲ್ಲಿದೆ ದೇವಸ್ಥಾನ. ಚಿಕ್ಕದು, ಒಳಗಡೆ ಯಾರನ್ನೂ ಬಿಟ್ಟಿಲ್ಲ. ಇದು ಒಂಥರ ಪಾರ್ಕ್ ತರ ಐತೆ, ಅದ್ರೊಳಗಡೆ ಅದಿರೋದು ಗುರುಮಂದಿರ. ಈ ಕಡೆ ಬೆಟ್ಟ, ಈ ಕಡೆ ಗುರುಮಂದಿರ. ಅದರಿಂದ ಯಾವ ತರ ಕಾಣಿಸುತ್ತೆ ಇದು, ತರ ಫುಲ್ ಎಲ್ಲ ನವಿಲ್ ಗರಿದ್ರಲ್ಲೇ ಮಾಡಿದ್ದಾರೆ, ನವಿಲ್ ಗರಿ ತರಾನೇ. ಓಹ್, ಕಾಲೆಲ್ಲ ಸುಡ್ತೈತೆ ಇಲ್ಲಿ. ಒಳಗೋಗೋಣ, ವಿಡಿಯೋ ಮಾಡಕ್ ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡೋಣ. ನೋಡಿ, ಓ ನಿಶ್ಶಬ್ದವಾಗಿರಿ, ಸೈಲೆನ್ಸ್ ಪ್ಲೀಸ್. ಸೇಮ್ ಈಗ ಈ ಥರನೇ, ಈ ಥರ ಏನಿದೆಯಲ್ಲಿ ಇದೇ ಥರನೇ ಆಚೆ ಮಾಡಿರೋದು.
ನೋಡಿದ್ರಲ್ಲ, ಅದನ್ನ ಈಗ ನೋಡಿದ್ದಾಯ್ತು. ಒಳಗಡೆ ವಿಡಿಯೋ ಮಾಡಬೇಕಿತ್ತು, ಫೋಟೋ ತೆಗಿಬೋದಿತ್ತೋ ಗೊತ್ತಿಲ್ಲ, ಎಲ್ಲ ವಿಡಿಯೋ ಮಾಡ್ಕೊಂಬಿಟ್ಟಿದ್ದೀನಿ. ಈಗ ಬೆಟ್ಟ ಹತ್ತನ, ಬೆಟ್ಟಕ್ಕೆ ಬೇರೆ ಟಿಕೆಟ್ ಇರ್ಬೋದು, ನನಗೆ ಗೊತ್ತಿಲ್ಲ ಅದು, ನೋಡೋಣ.
ನಿಲ್ಸು ನಿಲ್ಸು ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಇರ್ಬೋದು, ನನಗೆ ಗೊತ್ತಿಲ್ಲ ಅದು. ಅಂದರೆ ಜನ ಇವತ್ತು ಕಮ್ಮಿ ಗೈಸ್, ಇವತ್ತು ವೀಕ್ ಡೇಸ್ ಬಂದರೆ ಜನ ಕಮ್ಮಿ, ಆರಾಮಾಗಿ ಬಂದು ಹೋಗ್ಬೋದು. ವೀಕೆಂಡ್ಸಲ್ಲಿ ಜಾಸ್ತಿ ಇರುತ್ತೆ ಅನಿಸುತ್ತೆ. ತರ್ಟಿ ಫೋರ್ ತರ್ಟಿ ಮೂವರು ಹದಿನೈದು ರೂಪಾಯಿ ಫೋನ್ಪೇ. ಆಂಟಿ ಮೇಲ್ಗಡೆ ಗಾಡಿ ಹೋಗುತ್ತಾ?
ಹೋಗುತ್ತೆ ಅಂತ.
ಅಂಕಲ್,
ಕೋಪ ತೀರ್ಸ್ಕೊಂಡ್ಬಿಟ್ಟೆ ಬಿಡಿ.
ನಾನು ಆಂಟಿ ಅಂದ್ರಿ ಅಂತ ಅಂಕಲ್ ಅಂತವ್ರು. ಇವಾಗ ಗಾಡಿ ತಗೊಂಡು ಬೆಟ್ಟ ಹತ್ತಕ್ ಹೋಗ್ತೀವಿ. ಅಂದ್ರೆ ಬೆಟ್ಟ ನಡ್ಕೊಂಡು ಹತ್ತಲ್ಲ, ಗಾಡಿಗೆ ಹೋಗುತ್ತಂತೆ. ಇವಾಗ ಬೆಟ್ಟ ಹತ್ತನ ಬನ್ನಿ. ರೋಡ್ ಮಾಡಿದಾರಂತೆ, ಗೊತ್ತಿಲ್ಲ, ಸರಿ ನೋಡೋಣ ಹೆಂಗಿರುತ್ತೆ. ಅಂದ್ರೆ ಇಲ್ಲಿ ಮೆಟ್ಲು ಹತ್ಬೋದಿತ್ತು, ಅಲ್ಲೇ ಅಲ್ಲಿ ಬೋರ್ಡ್ ಹಾಕಿರಲ್ಲ, ನಾನೂರ ಐವತ್ತು ಮೆಟ್ಲು ಇದಾವಂತೆ. ಈಗ ಹತ್ತಷ್ಟು ಟೈಮು ನಮ್ಗಿಲ್ಲ, ಸೊ ಗಾಡಿಗೆ ಹತ್ಬಿಡೋಣ ಅಂತ. ಈ ಸೈಡ್ ಹಾಕಿದ್ದಾರೆ ನೋಡಿ, ಚಂದ್ರನಾಥಾಯ ನಮ ನವರತ್ನ ದ್ವಾರ. ಸೊ ನಾವಿವಾಗ ಈ ಕಡೆಯಿಂದ ಹೋಗ್ತಾ ಇದೀವಿ ಬೆಟ್ಟ ಹತ್ತ, ನೋಡೋಣ. ರೋಡ್ ಚೆನ್ನಾಗಿದೆ, ಸಿಮೆಂಟ್ ರೋಡ್ ಗೈಸ್. ಇಲ್ಲಿ ನೋಡ್ರಿ ಕೆರೆ, ಇದೇ ನಮ್ಮೂರ್ ಕೆರೆ. ನಾನು ಅವತ್ತು ನಮ್ಮೂರಿಂದ ತೋರಿಸ್ದೆ ಅಲ್ಲ, ಇದೇ ಕೆರೆ. ಈ ಕೆರೆ ದಾಟಿದ್ರೇನೆ ಅದ್ ಕಾಣಿಸೋದು ಅಂತ ಹೇಳಿದಿದ್ದು. ನೋಡ್ರಿ ಕೆರೆ. ಆದ್ರೆ ನಮ್ಮೂರ್ ಯಾವ ಕಡೆ ಕಾಣಿಸ್ತೈತೆ ಅಂತ ಗೊತ್ತಿಲ್ಲ ಕ್ಲೀನಾಗಿ. ನಂಗೆ ಈ ಮೈದಾಳ್ ಕೆರೆ ಹಿಂಗ್ ಮಾತ್ರ ಸಖತ್ತಾಗಿರ್ತೈತೆ. ಎರಡೇ ನಿಮಿಷ ಸೀದಾ ಗಾಡಿಯಲ್ಲಿ ಬಂದ್ಬಿಟ್ಟು ಮೇಲ್ಗಡೆ. ವಾಹನಗಳಿಗೆ ಪ್ರವೇಶ ಇಲ್ಲ ಅಲ್ಲಿಗೆ. ಇಲ್ಲೆಲ್ಲ ಪಾರ್ಕ್ ಮಾಡ್ಬೋದು, ಇಲ್ಲೇ ಪಾರ್ಕ್ ಮಾಡ್ಬಿಟ್ಟು ಹೋಗ್ಬಿಡೋಣ. ಅಲ್ಲಿ ಪಾರ್ಕ್ ಮಾಡ್ಬಿಟ್ಟು ಈಗ ಇಲ್ಲಿ ಹೋಗ್ತಾ ಇದೀವಿ. ಇಲ್ಲಿ ವಾಹನಗಳಿಗೆ ಪ್ರವೇಶವಿಲ್ಲ ಅಂತ ಹಾಕಿದ್ದಾರೆ, ಗೇಟ್ ಬೇರೆ ಕ್ಲೋಸ್ ಮಾಡಿರ್ತಾರೆ. ಸೊ ನಾವು ಈ ಸೈಡಿಂದ ಹಿಂಗೆ ಹೋಗ್ಬೋದು ನೋಡ್ರಿ. ಈ ಸೈಡಿಂದ ಮತ್ತೆ ಆ ಸೈಡಿಂದ ಎರಡು ಕಡೆಯಿಂದನೂ ಬಂದು ಈಗ ಆರಾಮಾಗಿ ಹತ್ಬಿಟ್ಟು ಹೋಗ್ಬೋದು. ಬೆಟ್ಟ ಹತ್ ಬರೋರು ಆ ಕಡೆಯಿಂದನಾ? ಆ ಕಡೆ ತಾನೇ ಬೆಟ್ಟ ಹತ್ ಬಂದಿದ್ದು, ಆ ಕಡೆಯಿಂದ ಬೆಟ್ಟ ಹತ್ ಬರೋದು ಅನ್ಸುತ್ತೆ. ಒಂಥರ ಇದು ಹೆಂಗಿದೆ, ಜಾಸ್ತಿ ಸ್ಲೋಪ್ ಹಿಂಗಿದೆ. ಇದನ್ನ ಹತ್ತಕ್ಕೆ ಸುಸ್ತಾಗಿದೀವಿ ಇವತ್ತು ನಾವು ಬೆಟ್ಟ ಹತ್ತಿದ್ವಾ. ಇಲ್ಲಿ ಹಾಕಿದ್ದಾರೆ ಪಾದರಕ್ಷೆಗಳನ್ನು ಪ್ರತ್ಯೇಕ ಸ್ಥಳದಲ್ಲಿ ಬಿಡಬೇಕು. ಸೊ ಇಲ್ಲಿ ಚಪ್ಪಲಿ ಬಿಟ್ಬಿಟ್ಟು ಒಳಗಡೆ ಹೋಗ್ಬೇಕು. ಅಲ್ಲೂ ಟಿಕೆಟ್ ಇದೆ ಅನ್ಸುತ್ತೆ, ಅಲ್ಲೂ ಟಿಕೆಟ್ ತಗೊಂಡು ಒಳಗಡೆ ಹೋಗೋಣ. ಏ ನೋಡೋಣ ಬಾ. ಏ ಟಿಕೆಟ್ ಇದೆ, ಟಿಕೆಟ್ ತಗೊಬೇಕಾ ಸರ್? ಫೋನ್ಪೇ ಇದೆಯಾ?
ಇಲ್ಲ, ಕ್ಯಾಶ್ ಕ್ಯಾಶ್.
ಎಷ್ಟು ಟಿಕೆಟು?
ಒಬ್ರಿಗೆ ಹತ್ತು ರೂಪಾಯಿ.
ಹತ್ತು ರೂಪಾಯಿ. ಹತ್ತು ರೂಪಾಯಿ ಅವ್ನು ಕೊಡ್ತಾನೆ ನೋಡಿ ಕೈಸಿಲ್ ಒಬ್ರು ಹತ್ತು ರೂಪಾಯಿ. ಇಲ್ಲೇನು ಅಂದರೆ ಫೋನ್ಪೇ ಎಲ್ಲ ನಡೆಯಲ್ಲ, ಕ್ಯಾಶ್ ಫುಲ್. ಗೈಸ್ ಈ ಥರ ಇದೆ ಇಲ್ಲಿ ಕೆಳಗಡೆ ಗ್ರಾನೈಟು ಸುಡ್ತಾ ಇದೆ ಸಿಕ್ಕಾಪಟ್ಟೆ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಮುನಿಗಳ ಚರಣ, ಅಂದರೆ ಅವ್ರ ಪಾದನ ಕೆತ್ತನೆ ಮಾಡಿದ್ದಾರೆ. ಗೇಟ್ ಹಾಕಿದ್ದಾರೆ, ಇಲ್ಲಿ ಕೆತ್ತನೆ ಮಾಡಿ ಇಟ್ಟಿದ್ದಾರೆ.
ಇಲ್ಲೊಂದಿದೆ, ಇಲ್ಲೊಂದಿದೆ, ಅಲ್ಲೊಂದಿದೆ, ಅಲ್ಲೊಂದಿದೆ, ಅಲ್ಲೊಂದಿದೆ. ಎಲ್ಲ ತೋರಿಸ್ತೀನಿ, ಎಲ್ಲ ತೋರಿಸ್ಬೇಕು ಅಂತ ಬಂದಿದ್ದೀನಿ ಅಂದ್ರೆ ಎಲ್ಲ ತೋರಿಸ್ತೀನಿ. ಭಗವಾನ್ ಶ್ರೀ ಪಾರ್ಶ್ವನಾಥ ಸ್ವಾಮಿ. ಸಿಮೆಂಟ್ದು, ಇದು ಕಲ್ಲಿಂದು, ಇದು ಸೇಮ್ ಪಾರ್ಶ್ವನಾಥ. ಶ್ರೀ ಕ್ಷೇತ್ರಪಾಲ ಜಿನವಾಣಿ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ನಾನೇನು ಅಂದ್ಕೊಂಡೆ ಗೈಸ್, ಅಲ್ಲಿ ಮಿರರ್ ಇದೆ. ಮಿರರ ಅಲ್ಲ, ಶ್ರುತಸ್ಕಂದ ಜಿನಮಣಿ ಹೋಗ್ಬೋದಾ? ಓ ಗ್ಲಾಸು ಗೈಸ್, ನಾನು ಮಿರರ್ ಅನ್ಕೊಂಬಿಟ್ಟೆ. ಈ ಥರ ಗ್ಲಾಸ್ ಹಾಕಿದ್ದಾರೆ ನೋಡಿ. ಓ ಏನು ಗೈಸ್, ಈ ಥರ ಇರೋದು. ಫಸ್ಟ್ ನಾನು ಅಲ್ಲಿಂದ ನೋಡಿದ್ನಲ್ಲ, ಮಿರರ್ ಅನ್ಕೊಂಬಿಟ್ಟೆ, ನಾನೇ ಕಾಣಿಸ್ಬಿಟ್ಟೆ ಅದ್ರೊಳಗೆ. ಅದಕ್ಕೆ ಫಸ್ಟ್ ಮಿರರ್ ಅನ್ಕೊಂಬಿಟ್ಟೆ ನಾನು. ಈಗ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡ್ರಿ, ಈ ಇದು ಒಳಗಡೆ ಬಂದರೆ ಟನ್ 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 ಇಲ್ಲಿ ಈ ಅರಳಿ ಮರ ಮಾಡಿದ್ದಾರೆ ಗೈಸ್, ನಿಜವಾದ್ದಲ್ಲ ಅದು. ವ್ಯೂ ತೋರಿಸ್ತೀನಿ ಗೈಸ್. ನಾನು ಎಲ್ಲಿಂದ ನೋಡಿದ್ದೆ ಅವತ್ತು, ನಮ್ಮೂರು ಯಾವುದಿಲ್ಲಿ ಕೆರೆ ಅಲ್ಲ, ಅದ ನಮ್ಮೂರು ಅದಲ್ಲ, ಕೆರೆ ಕಾಣಿಸ್ತು ಅವತ್ತು ಕರೆಕ್ಟು. ಕೆರೆ ಕೆರೆಯಿಂದ ಅಲ್ಲಿ ಯಾವುದೋ ಬಂಡೆ ಮೇಲೆ ನಿಂತ್ಕೊಂಡು ನೋಡಿದ್ದು ಗೈಸ್ ಅವತ್ತು ನಾನು. ಒಂದು ಅವತ್ತು ನಮ್ಮೂರಿಗೆ ಹೋಗ್ಬಿಟ್ಟು ನಮ್ಮೂರಿಂದ ನೋಡಿದೆ ಈ ಬೆಟ್ಟ ಅಂತ ಹೇಳಿದ್ನಲ್ಲ, ಅಲ್ಲಿ ಯಾವುದೋ ಒಂದು ಬಂಡೆ ಇತ್ತು, ಬಂಡೆ ಮೇಲೆ ನಿಂತ್ಕೊಂಡು ನಾನು ನೋಡಿದ್ವಿ ಇದು ಈ ಬೆಟ್ಟನ. ಇಲ್ಲಿ ಏನೋ ಮಾಡಿದ್ದಾರೆ ನೋಡಿ ಎಲ್ಲ. ಇದು ಎಲ್ಲ ಒಂದೇ ಥರ ಇದ್ದಾರೆ, ಗೊತ್ತಾಗಲ್ಲ. ಇದ್ರ ಹೆಸರುಗಳು ಮಾತ್ರ ಚೇಂಜ್ ಚೇಂಜ್. ಇದು ಇನ್ನೂ ಕನ್ಸ್ಟ್ರಕ್ಟ್ ಆಗಿರ್ಲಿಲ್ಲ ಅವಾಗ, ರೋಡೆಲ್ಲ ಇರಲಿಲ್ವಲ್ಲ ಅವಾಗ. ನನ್ನ ತಮ್ಮ ಬಂದಿದ್ದ, ಅಂದರೆ ಅವನು ಕಾಲೇಜು ಹುಡುಗರ ಜೊತೆ ಬಂದಿದ್ನಂತೆ. ಆಗ ಅಲ್ಲಿ ಮೈದಾಳ ಕೆರೆಯಾಗ ಈಜಾಡಿದ್ದ. ಅದು ಈಜಾಡಿರೋದು ನಮ್ಮ ಅಪ್ಪ ಅಮ್ಮಂಗೆ ಹೆಂಗೋ ಗೊತ್ತಾಗ್ಬಿಟ್ಟೈತೆ, ಹಾಕೊಂಡಿದ್ರು ಕ್ಲಿಪ್ಸ್ ಅವನ್ನ. ಇಲ್ಲಿ ಗೇಟ್ ಹಾಕ್ಬಿಟ್ಟವ್ರೆ, ಒಳಗಡೆ ಬಿಡಲ್ಲ, ಇಲ್ಲಿಂದನೇ ನೋಡ್ಬೋದು ಅಷ್ಟೇ. ನೋಡ್ರಿ ಅಲ್ಲಿ ಮರ, ನಾಲ್ಕು ದಿಕ್ಕಿಗೂ ಕೂತಿದ್ದಾರೆ, ಕೆಳಗಡೆ ಸಿಂಹ, ಅಲ್ಲೊಂದು ಸ್ವಲ್ಪ ದೇವ್ರುಗಳು, ಇಲ್ಲೆಲ್ಲ ಜನಗಳು ಅವ್ರನ್ನ ನೋಡ್ತಾ ಇರೋದು. ಇಲ್ಲಿ ವ್ಯೂ ನೋಡಿ ಗೈಸ್, ವ್ಯೂ ವ್ಯೂ ಅಲ್ಲಿದೆಯಲ್ಲ, ಅಲ್ಲಿಂದ ನಾವು ಹಂಗೆ ಬೈಕಲ್ಲಿ ಬಂದು ಈ ಕಡೆಯಿಂದ ಹಿಂಗೆ ಬೈಕಲ್ಲಿ ಬಂದಿದ್ವಿ. ಇಲ್ಲಿ ಮೆಟ್ಲು, ಆದರೆ ನಾವು ಮೆಟ್ಲಾಗ ಹತ್ಲಿಲ್ವಲ್ಲ, ಮೆಟ್ಲು ಹತ್ಕೊಂಬಂದವ್ರು ಇಲ್ಲಿ ಬರ್ತಾರೆ. ಇಲ್ಲಿ ಮೆಟ್ಲು ಹತ್ಕೊಂಬಂದು ಇಲ್ಲಿ ಟಿಕೆಟ್ ತಗೊಂಡು ಒಳಗಡೆ ಬರ್ತಾರೆ. ನಾವು ಬೈಕಲ್ಲಿ ಬರೋರು ಅಲ್ಲಿ ಟಿಕೆಟ್ ತಗೊಂತಾರೆ. ನೀವು ಯಾವುದಾದ್ರೂ ವೀಕೆಂಡು ರಜೆ ಇದ್ದಿದ್ದ ಟೈಮಲ್ಲಿ ಖಾಲಿ ಕೂತಿದ್ದಾಗ ಸುಮ್ಮನೆ ಒಂದು ಸಲ ಒಂದು ರೌಂಡ್ ಬಂದ್ಬಿಟ್ಟು ಇಲ್ಲಿ ಹೋಗ್ರಿ, ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ರಿ, ಅಲ್ಲಿ ಬಂಡೆ ಕೊರದಾಕ್ಬಿಟ್ಟವ್ರು ಅರ್ಧ ಬರ್ಧ ಆಗಲೇ. ಇನ್ನೊಂದು ಸ್ವಲ್ಪ ದಿನ ಅದಿರಲ್ಲ ಬೆಟ್ಟ, ಈಗಲೇ ಹೇಳ್ತಾ ಇದ್ದೀನಿ. ಇಲ್ಲೊಂದು ಸ್ವಲ್ಪ ನೀರಿದೆ, ಬಂಡೆ ಮೇಲೆ ನೀರಿದೆ ಇದು, ಅದಕ್ಕೆ ನೋಡೋಣ ಅಂತ ಹೋಗ್ತಾ ಇದೀವಿ. ಓಹ್, ಇದ್ರ ಮೇಲೆ ಏನೋ ಕೆತ್ತನೆ ಮಾಡಿದ್ದಾರೆ ಅಲ್ಲ, ಮಾಡಕ್ಕೆ ಕೆತ್ತನೆ ಮಾಡಕ್ಕೆ ಇಟ್ಕೊಂಡಿರೋಂಗಿದ್ದಾರೆ, ಕೆತ್ತನೆ ಮಾಡ್ತಾರೆ ಅನ್ಸುತ್ತೆ, ಮಾರ್ಕ್ ಮಾಡಿದ್ದಾರೆ ಅಥವಾ ಪೈಂಟ್ ಮಾಡಿದ್ರು ಅನ್ಸುತ್ತೆ, ಗೊತ್ತಿಲ್ಲ. ಈ ಜಾರ್ತೈತೋ, ಓ ಆಳ ಇರಂಗೈತೋ. ಹಾ ಆಯ್ತು, ಈ ಕಡೆ ಇಷ್ಟೇ ಗೈಸ್. ಇನ್ನ ಹತ್ ಕಡೆ ನಮ್ಮ ನಮ್ಮೂರ್ ಕೆರೆ ತೋರಿಸ್ತೀನಿ ಬನ್ನಿ. ಮೈದಾಳ ಕೆರೆ ಅಂದ್ರೆ ಫೇಮಸ್ಸು ತುಮಕೂರು ಕಡೆ. ಈಗ ಅಲ್ಲಿಂದ ನಾವು ವಾಪಸ್ ಕೆಳಗಡೆ ಹೋಗ್ಬೇಕು. ಇವಾಗ ಓಡ್ತಾ ಇದ್ದೀವಿ ಬನ್ನಿ. ಅಲ್ಲಿ ಮೇಲ್ಗಡೆ ಹೋಗ್ಬಿಟ್ಟು ತಿರ್ಗಾ ಬರೋದು ಬೇಡ ಅಂದ್ಬಿಟ್ಟು ಇಲ್ಲೇ ಹೋಗ್ಬಿಡೋಣ ನಂಗೆ ಪಾರ್ಕಿಂಗ್ಗೆ ಅಂತ. ಅಲ್ಲಿ ಹೋಗೋಣ ಬಾ ಗೈಸ್, ಅಲ್ಲಿ ಹೋಗ್ತೀವಿ ಈಗ. ಚೆನ್ನಾಗೈತೆ ಅಲ್ಲಿ ಗೈಸ್, ಅಲ್ಲಿ ಹೋಗ್ತೀವಿ ಗೈಸ್. ಇಳ್ಕೊಂಬಂದ್ವಿ ಅಂದ್ರೆ ಅಲ್ಲಿಗೆ ಹೋಗಿದ್ವಲ್ಲ, ಈ ಕಡೆಯಿಂದ ಹಿಂಗೆ ಇಳ್ಕೊಂಬಂದು ಈಗ ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಈಗ ಅಲ್ಲಿ ಹೋಗೋಣ ಅಂತ. ಅಲ್ಲಿಂದ ಈ ಕಡೆ ವ್ಯೂ ಪಾಯಿಂಟ್, ಇಲ್ಲಿ ಅಡ್ಡ ಹಾಕಿದ್ದಾರೆ, ಆದ್ರೂ ನಾವು ಎಗರ್ಕೊಂಡು ಹೋಗ್ಬೇಕು. ಯಾವುದೋ ಚಿಕ್ಕದಾಗಿ ಮಂಟಪ ಇದೆ, ಏನಿತ್ತೋ ಗೊತ್ತಿಲ್ಲ ಮುಂಚೆ. ಹಾಂ ಮಂಟಪ. ಏ, ಇಲ್ಲಿ ಏನೋ ಇದೆಯೋ, ಕೆತ್ತನೆ ಮಾಡಿದ್ದಾರೆ, ಕೆತ್ತನೆ ಮಾಡಿದ್ದಾರೆ. ನಾನಿವಾಗ ಆ ಕಡೆ ಹೋಗ್ತೀನಿ, ಇಲ್ಲಿ ಫೋಟೋ ಶೂಟ್ ಮಾಡ್ತಾವ್ರೆ, ಅವ್ರು ಮಾಡ್ಕೊಳ್ಳಿ. ಅಲ್ಲಿಂದ ಚಿಕ್ಕದಾಗಿ ಇಷ್ಟೇ ಇರೋದು ಅಂದ್ಕೊಂಡೆ, ಬಂಡೆ ದೊಡ್ಡದಿದು. ಹೆಂಗಿದೆ ಅಂದರೆ ಬಂಡೆ, ಬೈಕ್ಗಳು ಬರ್ಬೋದು, ಅದಕ್ಕೆ ಬೈಕ್ ಬರಬಾರ್ದು ಅಂತ ಅಲ್ಲಿ ಆ ಥರ ಅಡ್ಡ ಹಾಕಿರೋದು. ಹೆಂಗಿದೆ ನೋಡಿ ಗೈಸ್, ಫೋಟೋ ಪಾಯಿಂಟ್. ರಿಕ್ಷಾ ಜಾಸ್ತಿ ಮುಂದೆ ಹೋಗ್ಬೇಡ ಗೈಸ್, ಇದು ಯಾಮಾರಿದ್ರೆ ಕೆಳಗಡೆನೆ. ಓ ಜಾರುತ್ತೆ, ಜಾರಿದ್ರೆ ಹೋಗ್ತೀವಿ ಕೆಳಗಡೆ. ಅಲ್ಲೊಂದು ಐತಲ್ಲ, ಅಲ್ಲೊಂದು ಅಲ್ಲಿ ನೀರತ್ತ ಅಲ್ಲೊಂದು ಪಾಯಿಂಟ್ ಐತೆ, ವ್ಯೂ ಪಾಯಿಂಟು, ಅಲ್ಲಿಗೂ ಹೋಗ್ತೀವಿ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಗೈಸ್. ಅಲ್ಲಿಂದ ಬೇಗ ಬಂದ್ಬಿಟ್ವಿ ಗೈಸ್. ಅಲ್ಲಿ ಯಾಕೋ ನಮಗೂ ಇರೋಕ್ಕೆ ಬೇಜಾರಾಗೋಯ್ತು. ಯಾಕೆ ರಿಕ್ಷಾ ಅಲ್ಲಿ ಇರೋಕೆ ಬೇಜಾರಾಗಿದ್ದು ನಿಂಗೆ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
No comments.
So ನೋಡೋಕ್ಕಾಗ್ಲಿಲ್ಲ, ನಮಗೆ ಬೇಜಾರಾಗೋಯ್ತು, ಅದಕ್ಕೆ ಅದು ಬಂದ್ಬಿಟ್ವಿ. ಥೂ. ಈಗ ಏನು ಏನು ಬೇಕು ಊಟ ತಿಂಡಿ? ಟೀ ಕುಡಿತಾರತ್ತೆ, ಟೀ ಕುಡಿದು ಕೆಳಗೋಗೋಣ. ಇಲ್ಲಿ ಟೀ ಸಿಕ್ಲಿಲ್ಲ, ಅದಕ್ಕೆ ಹೊರಟ್ಬಿಡ್ತೀವಿ, ಕೆಳಗೋಗ್ಬಿಡ್ತೀವಿ. ನನ್ನ ತಮ್ಮ ಗಾಡಿ ಆಫ್ ಮಾಡ್ಬಿಟ್ಕೊಂಡ್ ಬರ್ತಾವನೆ, ಪೆಟ್ರೋಲ್ ಉಳಿಸ್ತಾವನೆ. ಇಲ್ಲಿ ಏನಿಲ್ಲ, ಕೆರೆ ಹತ್ರ ಬರ್ಬೋದು ಅಷ್ಟೇ.
ಏ ಅಲ್ಲೇನೋ ಆಯ್ತೋ, ಅಲ್ಲಿ ನೋಡು ಚಿಕ್ಕದಾಗಿ. ಗೈಸ್ ಅಲ್ಲೇನೋ ಇದೆ ನೋಡ್ರಿ. ಓ ನಾಗರ ಕಲ್ಲುಗಳು ಕಾಣಿಸ್ತವೆ ಗೈಸ್. ಆಂಜನೇಯ, ಆಂಜನೇಯನ ತಾನೆ? ಏ ಗೊತ್ತಾತಿಲ್ಲ, ನೋಡ್ತೀನಿ. ಯಾವ ದೇವ್ರುಗಳು ಗೈಸ್? ಇಲ್ಲ ದೇವ್ರುಗಳು ಇದೆ, ತೋರಿಸ್ತೀನಿ. ಏ ಲಿಂಗ ಈಶ್ವರ ಗೈಸ್. ಓ ಲಿಂಗ ಇದೆ. ಏ ಇದೇನೋ ಗುರು, ಭಯ ಆತೈತಿ ಇಲ್ಲಿ, ಏನೋ ಓಡ್ದಂಗೆ ಆಯ್ತು ಅದಕ್ಕೆ. ಇದಿಷ್ಟೇ. ಅವ್ರು ನೋಡ್ರಿ ಅಲ್ಲಿ ನೀರ ಹತ್ರ ಹೋಗ್ತಾ ಇದ್ದಾರೆ, ನಾನು ಅಲ್ಲಿಗೆ ಹೋಗ್ತೀನಿ. ಏ ಫುಲ್ ಬಂಡೆನೇ ಐತಲ್ಲೋ.
ಬಂಡೆ ಯಾರೇ ಏ ಮುಂದಕ್ಕೆ ಹೋಗ್ತಾ ಐತೆ, ಐತೆ.
ತಗೋ ಇದು ಹೆಲ್ಮೆಟ್ ಹಿಡ್ಕೊ. ಇಳಿಲ್ಲ,
ಇಳಿತಿ ಅಲ್ಲಿವರೆಗೂ ಹೋಗ್ಬೋದು ಅಷ್ಟೇ ನೀನು. ಹೋಗ್ಬೋದು ಹೋಗ್ಬೋದು.
ಜಾರ್ಕೊಂಡು ಹೋದ್ರೆ ಈಜ್ ಬತ್ತೈತಲ್ವಾ, ಕಾಪಾಡ್ತೀಯಾ?
ಹ್ಞೂ, ತಲೆ ಕೆಡಿಸ್ಕೊಬೇಡ. ಏ ನಮ್ದೇ ಹೋಯ್ತಲ್ಲ ಲೇ.
ಈ ಪ್ಯಾಂಟ್ ಎಲ್ಲ ನೆಂದೋಯ್ತು. ಏ ಜಾರ್ತೈತಲ್ಲಿ, ಬೇಡ ಬಿಡಪ್ಪ.
ಅನುಭವ ಇರೋರು ಹೋಗ್ತದೆ.
ಓಯ್ ಅಲ್ಲೇನೋ ಐತೆ ಕಣೋ ಎಲ್ಲ ಗೈಸ್.
ಏ ಅದೇಲೇ ಕಟ್ಟೆ.
ಅಲ್ಲೆಲ್ಲ ಸ್ಟಾರ್ಟ್ ಆಡ್ತಾವ್ರೆ ಅಂದ್ರೆ ನಾವಲ್ಲಿ ಹೋಗ್ಬೇಕಲ್ವಾ ಗೈಸ್. ಮೀನ್ ನೋಡದ್ನಂತೆ ಎಲ್ಲೋ.
ನೋಡಲ್ಲ, ಕಪ್ಪೆ ಮೀನು ನಿಮಗೆ.
ಏ ಅಷ್ಟ್ ಸಣ್ಣ ಮೀನುಗಳು ಅಂತಾರನಲ್ಲ, ಮೀನುಗಳು ಅಂದ್ರೆ ಹೆಂಗೆ ತಿನ್ಬೇಕು, ತಿನ್ನ.
ನೋಡು, ಅಲ್ಲಿ ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಏ ಎಲ್ಲವೇ ನೋಡು ಗೈಸ್. ಇವರೆಲ್ಲ ಆಡ್ತಿರೋದು ನೋಡೋದು, ಇನ್ನು ಎಷ್ಟು ಜೋರಾಗಿ ನೀರು ಬರ್ತಾಯ್ತು ಅನ್ಕಂಡೆ, ಅದ್ರಲ್ಲಿ ಅಷ್ಟು ಜೋರಾಗೆ ನೀರು ಬರ್ತಿಲ್ಲ. ತೋರಿಸ್ತೀನಿ ಬನ್ನಿ. ನಾವು ನೋಡಿ ಗೈಸ್, ಅಲ್ಲಿ ಹೋಗೋಕೆ ಇಂಟ್ರೆಸ್ಟ್ ಇಲ್ಲ ಬಿಡಿ ಗೈಸ್. ಯಾಕಂದ್ರೆ ನಾನೇನೋ ಅನ್ಕೊಂಡೆ ಯಾವ ಜೋರಾಗಿ ನೀರು ಧುಮುಕ್ತೈತೆ ಅನ್ಕೊಂಡೆ, ಆ ಸೌಂಡ್ಗೆ ಅವ್ರು ಆಡ್ತಿರೋದು ನೋಡಿ, ಅಲ್ಲೇನಿಲ್ಲ. ಸೊ ಹೊರಡೋಣ.
ಫಾಲ್ಸ್ ಅಲ್ಲ, ದೊಡ್ಡದೈತೆ ಫಾಲ್ಸು.
ಹಾಂ
ನಮ್ದೇನ್ ಮಾಡ್ಬೇಡಪ್ಪ.
ವಾಪಸ್ ಹೋಗ್ತಿದ್ದನ್ನ ಕರೆದ್ರು, ಏಯ್ ಹಿಂಗೆ ವಾಪಸ್ ಹೋಗ್ಬೇಡಪ್ಪ, ಅಲ್ಲಿ ನೀರು ಧುಮುಕ್ತೈತೆ ಅಂತ. ನಾವು ನಕ್ಬಿಟ್ಟೆ, ಯಾಕಪ್ಪ ನಗ್ತಿದ್ಯಾ, ಇದಲ್ಲ ಈ ಫಾಲ್ಸ್ ಅಲ್ಲ ಅಂದ್ರೆ ಈ ಫಾಲ್ಸ್ ಅಲ್ಲ, ಅಲ್ಲಿ ತೋರಿಸ್, ಅಲ್ಲಿದೆ ಮುಂದೆ ಹೋಗ್ರಿ, ಒಂದು ಇಪ್ಪತ್ತಡಿಯಿಂದ ತುಂಬ ನೀರು ಬರುತ್ತಿದೆ ಅಂದ್ರು. ಅದಕ್ಕೆ ಹೋಗ್ತಾ ಇದೀನಿ. ಓಹೋ, ಯಾವ ಕಡೆಯಿಂದನೇ ನಡಿ ಬರೋದು ನೀನೇ, ಆ ಕಡೆಯಿಂದ ಹೋಗೋಣ. ಇಲ್ಲಿ ಜಾಗ ಐತೆ ಬಾರೋ, ಇಲ್ಲ ಹೋಗ್ಬಾರು. ಇಲ್ಲಿಂದ ಎಗರಬೇಕು. ಸೌಂಡ್ ನೋಡ್ರಿ ಗೈಸ್, ಇಲ್ಲಿ ಇಷ್ಟೊಂದ್ ಜನ ಅವ್ರೆ ಗೈಸ್, ಯಾರ ಕಣ್ಗೂ ಕಾಣಿಸಲ್ಲ. ನಾವು ವಾಪಸ್ ಹೊರಟೋಗ್ಬಿಡ್ತಿದ್ವಿ. ಏ ಅವ್ರು ಹೋಗ್ತಾವ್ರ ನೋಡಂಗ್ ನಡಿ, ಅವ್ರು ಹೋಗ್ತಾವ್ರಲ್ಲ ಹಂಗ್ ನಡಿ. ಹಾ ಯಾವಾಗ ಹೊಡೆದೋಯ್ತು? ಬಾ ಹೋಗ್ಲಿ, ಜೊತೆಗೆ ಇತ್ತಲ್ಲ ಅಲ್ಲಿ ಇದ್ರ ಹತ್ರ, ಬಾ ಹೋಗ್ಲಿ ಇರ್ಲಿ. ಕೇಳಿಕೆ ಹಾಕುದ್ವಿ ಎಲ್ಲಾದ್ರೂ ಇಲ್ಲ ತಾನೆ? ಬಾ ಹೋಗ್ಲಿ, ಬಾ ಬಾ ಹೋಗ್ಲಿ. ಗೈಸ್ ಏನಂದ್ರೆ ಹೆಲ್ಮೆಟ್ ಗ್ಲಾಸ್ ಹೊಡೆದೋಗ್ಬಿಟ್ಟೈತೆ, ಅದು ಯಾವಾಗ ಹೊಡೆದೈತೆ ಗೊತ್ತಿಲ್ಲ. ಓ ಗೈಸ್ ಎಷ್ಟೊಂದು ಜನ ಇದಾರಲ್ಲ ಗೈಸ್. ಅಬ್ಬಬ್ಬಬ್ಬ. ಇಳಿಯೋ ಇಳಿಯೋ ಇಳಿಯೋ, ಕೆಳಗೆ ಇಳಿಯೋ, ಫಸ್ಟ್ ಇಳಿಯೋ, ಕೆಳಗೆ ಇಳಿಯೋ. ಆಗಲ್ಲನಾ? ಇವರೆಲ್ಲ ಇನ್ನು ಫೋಟೋ ಶೂಟ್ ಮಾಡ್ತಾ ಇದ್ರು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಇವಾಗ ಹೋಗ್ತೀವಿ ಬನ್ನಿ. ಫಸ್ಟ್ ಜಂಪ್ ವೆಯ್ಟ್ ಮಾಡಿ ನೋಡೋಣ. ಇಲ್ಲಿ ನೋಡಿ ಗೈಸ್, ಕೆಳಗಡೆ ಹೋಗೋಣ. ಕೆಳಗಡೆ ಹೋಗ್ಬಿಟ್ಟು ತೋರಿಸ್ತೀನಿ. ಎಲ್ಲ ಮುಖ ಮುಖ ನೋಡ್ತಾವ್ರು ನಂದು. ನೆಂದೇ ಊಟ ಅವನು. ಜಾಸ್ತಿ ಹೊತ್ತಾಗುತ್ತಾ ಬ್ರೋ? ಜಾಸ್ತಿ ಹೊತ್ತಾಗುತ್ತಾ? ಆಯ್ತಾ, ಎಂಜಾಯ್ ಮಾಡ್ತಾರೆ ಗೈಸ್ ಕಾಲೇಜ್ ಹುಡುಗರು. ನೋಡ್ಕೊಂಡು ಅವ್ರನ್ನ ಸುಮ್ಮನೆ ಕುತ್ಕೊಂಡ್ಬಿಟ್ಟವ್ರೆ. ಇವಾಗ ಹೊರಟ್ರು, ಇವಾಗ ಫುಲ್ ಖಾಲಿ. ಈಗ ಹೋಗ್ತಾ ಇದೀನಿ ನಾನು ಕೆಳಗಡೆ. ನೀರು ಅಷ್ಟೇ, ಜಾಸ್ತಿ ಇಲ್ಲ, ಒಂದು ಎಷ್ಟು ಒಂದು ಇಪ್ಪತ್ತಡಿ ಆಯ್ತಾ, ಒಂದು ಇಪ್ಪತ್ತಡಿಯಿಂದ ಕೆಳಗಡೆ ಬೀಳ್ತಾ ಇತ್ತು ನೀರು. ಇವಾಗ ಒಂಚೂರು ಹತ್ರ ಹೋಗ್ತೀನಿ ನೋಡೋಣ. ಇದು ನೀರು ಬಂದು ಮತ್ತೆ ವಾಪಸ್ ಆ ಕಡೆನೇ ಹೋಗ್ತಾ ಇದೆ ನೋಡ್ರಿ. ಇಲ್ಲಿ ಈ ಕಡೆಯಿಂದ ತೋರಿಸ್ತೀನಿ ನೋಡ್ರಿ, ಇಲ್ಲಿ ವಾಪಸ್ ನೀರು ಆ ಕಡೆಯಿಂದ ಹೋಗ್ತಾ ಇದೆ. ಇದನ್ನ ಓ ಈಗ ಪೂರ್ತಿ ನೆಂದೋಗ್ತಾ ಇದೀನಿ. ಅವ್ರು ನನ್ನ ತಮ್ಮಂದ್ರು ಬರ್ತಾ ಇಲ್ಲ, ಜಾಸ್ತಿ ಹೊತ್ತಿರಕ್ಕಾಗಲ್ಲ. ಹಿಂಗೆ ಇವಾಗ ಕಷ್ಟ ಆಗೈತೆ ಸ್ವಲ್ಪ ಹತ್ತಕ್ಕೆ, ಸೊ ಅದಕ್ಕೆ ಇಲ್ಲಿಂದ ಟ್ರೈ ಮಾಡ್ತೀನಿ. ಇಲ್ಲಿ ಮರ ಬೇರೆ ಇದೆ ಗ್ರಿಪ್ಗೆ, ಮರ ಹಿಡ್ಕೊಂಡು ನೋಡಿ ಹಿಂಗೈತೆ ಗೈಸ್. ಇವಾಗ ಒಂದೇ ಹೆಜ್ಜೆ ಇಟ್ಕೊಂಡು ಹತ್ಬೋದು. ಆಯ್ತು, ನೋಡೋಣ ಬನ್ನಿ. ಇಲ್ಲಿ ವೈಸರ್ ಹೊಡೆದೋಗ್ಬಿಟ್ಟೈತೆ. ನೋಡ್ಬೇಕು ಅನ್ಕೊಂಡಿದ್ದು ಆ ಬೆಟ್ಟ ಬಂದ್ವಿ, ಇದನ್ನ ನೋಡ್ಬಿಟ್ಟು ವಾಪಸ್ ಹೋಗ್ತಾ ಇದ್ವಿ. ಅವ್ರು ಯಾರೋ ಕರೆದ್ರು, ಅದನ್ನ ಹೋಗಿ ನೋಡೋಗ್ರಿ ಅಂತ ಹೇಳಿದ್ರು. ನೋಡ್ಕೊಂಡು ಈಗ ಹೊರಟಿದೀವಿ. ಅಲ್ಲೋತ ನಮ್ಮ ದೊಡ್ಡಪ್ಪನ ಮಾತಾಡ್ಸ್ಕೊಂಡು ಹೋಗೋದು. ಈಗ ಇಲ್ಲೇ ಪಾರ್ಕ್ ಮಾಡಿದ್ವಿ ಗಾಡಿನ. ಗಾಡಿ ತಗೊಂಡು ಸೀದಾ ಹೊರಡೋದೆ. ಕೆಳಗಡೆ ಬಂದ್ವಿ ಅಂತ ಹತ್ತೋದು ಹೆಂಗೈತೆ, ನಾನ್ನೂರೈವತ್ತು ಮೆಟ್ಲು. ಅಂದ್ರೆ ಬೆಳಗ್ಗೆ ಹೊತ್ತು ಬಂದ್ರೆ ಹತ್ಬೋದಲ್ಲ. ನಮ್ಮ ದೊಡ್ಡಪ್ಪ ಇಲ್ಲೇ ಕಾಣಿಸೋರು ಅಲ್ಲವ್ರೆ. ಇಲ್ಲೇ ಗಾಡಿ ನಿಲ್ಸ್ಬಿಟ್ಟು ಅಲ್ಲಿ ಹೋಗ್ತೀವಿ. ಅಲ್ಲಿ ಹೋಗ್ಬಿಟ್ಟು ಹಂಗೆ ಮಾತಾಡ್ಸ್ಕೊಂಬರೋಣ. ಅದು ಹೆಂಗ್ ಓಡಾಯ್ತು ಹೊಡ್ದೋಯ್ತು ಅಂತ ಗೊತ್ತಾಗಿಲ್ಲ ಗೈಸ್. ಹೋಗ್ಲಿ ಬರ್ರಿ. ಇಲ್ವೋ ನಾವು ಮುದ್ದೆನೆ ತಿನ್ಕೊಂಡ್ ಬಂದಿದ್ವಿ ಗೈಸ್. ನಾವು ಅಲ್ಲಿ ಕರೀತಾವ್ರೆ, ಅಲ್ಲಿ ಹೋಗೋಣ. ಕೊಡು ಹೆಲ್ಮೆಟ್ ಕೊಡು, ನಾನು ಇಟ್ಕೊಂಬರ್ತೀನಿ. ನಾನು ಅಲ್ಲಿ ದೊಡ್ಡಪ್ಪನ ಜೊತೆ ಬರ್ತೀನಿ ಬಾ. ತಗೋ
ಸಪ್ಲೈಯರೇ ಸರಿ ಇಲ್ಲ.
ಸಪ್ಲೈಯರ್ ಸರ್ ಯಾಕ ಕೈ ನಡುಗ್ತದೆ?
ಸಾಯಂಕಾಲದ ಹೊತ್ತು ಒಂದು ಪೆಗ್ ಹಾಕೋ.
ತಗೋ ಬರುತ್ತೆ.
ನಾಳೆ ನಾಳೆ ತಗೊಂಬ. ನಿಮ್ದೇ ಇಲ್ಲಿ ಬರಲ್ಲ, ವಯಸ್ಸಿ ಬಾ ಕೊಡ್ತೀನಿ.
ಕುಡೀರಿ ಕುಡೀರಿ, ಇನ್ನೂ ತಗೊಂಡು ಹೋಗಿ ಫೋನ್ ಹಾಕ್ರಿ.
ಹಾ ಗೈಸ್, ಆಯ್ತು ಗೈಸ್, ನಮ್ ದಡಪ್ಪನ್ ನಂಗೆ ಮಾತಾಡ್ಸ್ದಂಗೆ ಆಯ್ತು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬೈ.